ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೇ ರೈತರ ಚಾನಲ್ ನಮ್ದು ಅಂತ ಯಾವಾಗಲೂ ಪದೇ ಪದೇ ಹೇಳ್ತಾ ಇರ್ತೇನೆ. ರೈತರಿಗಾಗಿ ರೈತರಿಗೋಸ್ಕರ ನಾವು ಹೊಸ ಹೊಸ ವಿಡಿಯೋಗಳನ್ನು ಕೊಡ್ತಾ ಇರ್ತೀನಿ. ನಮ್ಮಲ್ಲಿ ಒಬ್ರು ಇವತ್ತು ನಾನು ಒಂದು ವಿಶೇಷ ರೈತರ ಹತ್ರ ಬಳಿ ಬಂದಿನಿ. ಅದು ಯಾವ್ದಪ್ಪ ಅಂತಂದ್ರೆ ಅವರು ಮನೆಯ ಬೀಜಗಳನ್ನು ಬಳಕೆ ಮಾಡಿಕೊಂಡು ಅವನ್ನ ನಾಟಿ ಮಾಡಿಕೊಂಡು 1 ಗುಂಟೆ 2 ಗುಂಟೆ ಅಥವಾ ತಮಗೆ ಎಷ್ಟು ಬೇಕು ಅಷ್ಟರಲ್ಲೇ ಮಾಡಿಕೊಂಡು ಅದನ್ನ ಮಾರ್ಕೆಟಿಗೆ ಕಳಿಸ್ತಾರ. ಅದು ಅವ್ರ ವಿಡಿಯೋ ಸಂಪೂರ್ಣ ನಿಮಗೆ ಬೇಕಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ಸ್ಕಿಪ್ ಮಾಡ್ಲಾರ್ದಂಗೆ ಕಂಟಿನ್ಯೂ ವಿಡಿಯೋ ನೋಡ್ರಿ. ಜೊತೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ ದಯವಿಟ್ಟು. ಯಾಕಂದ್ರೆ ಇನ್ನೊಬ್ಬ ರೈತರಿಗೆ ಇದು ಸ್ಫೂರ್ತಿ ಆಗುವಂಥ ವಿಡಿಯೋನ ಅಂತ ನಾನು ಹೇಳ್ತೀನಿ. ಏನಂದ್ರೆ ಇವ್ರದ್ದು ದೇಶೀಯ ಬೀಜಗಳು ಅಂದ್ರೆ ನಾವು ಎಷ್ಟೋ ಜನ ಬರೀ ಹೈಬ್ರಿಡ್ ಬೀಜಗಳನ್ನ ತಂದಿವಿ, ಆದ್ರೆ ಇವರು ಕಂಪ್ಲೀಟ್ ಆಗಿ ತಮ್ಮ ಮನೇನ ಬೀಜ ತಗೊಂಡು ಹಾಕಿ ಇವತ್ತು ಆಗ್ಲಾ ಬೆಳೆದಾರ ನೋಡ್ರಿ. ಯಾವುದೇ ಒಂದು ರೋಗ ಇಲ್ಲ, ಒಂದು ಏನೇನಿಲ್ಲ ಅಂತ ಮಾಹಿತಿ ನಾನು ನಿಮ್ಗೆ ಇವತ್ತು ಕೊಡ್ತಾ ಇದ್ದೀನಿ. ಆ ರೈತರ ಜೊತೆ ಮಾತಾಡೋಣ, ಅವ್ರು ಯಾವ ಊರು ಎಂತ ಕೇಳೋಣ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಊರು ರೀ?
ನಮಸ್ಕಾರ ಅಣ್ಣ. ನಮ್ಮೂರು ಹಟ್ಟಿ ರೀ.
ಹ್ಞೂ ರೀ.
ನಮ್ಮ ಹೆಸರು ಬರೇಗೌಡ್ರಿ.
ಮರೇಗೌಡ್ರಿ. ಹ್ಞೂ ಹ್ಞೂ.
ನಾವು ಹೆಸರು ತಿಮ್ಮನಗೌಡ್ರಿ. ನಾವು 5 ಜನ ಅಂತ.
5 ಜನ ರೀ.
5 ತಂಗ್ಯಮ್ಮ ರೀ.
ಹಾಂ ರೀ.
ನಮ್ದೇನು ಭೂಮಿ ಭಾಳ ಇಲ್ಲ ರೀ, 6 ಎಕರೆ ಐತ್ರಿ, 6 ಮಂದಿ ರೀ. ತಂಗ್ಯಮ್ಮ 1 ಎಕರೆ ಕೊಟ್ಟಿವಿ, 1 ಎಕರೆ ಒಬ್ಬರು.
ಅಂದ್ರೆ ಎಕರೆಗೆ 1 ಎಕರೆ ರೀ, ಒಬ್ಬ ಮನುಷ್ಯಗೆ ಒಬ್ಬ. ಈ 1 ಎಕರೆದಾಗ ನೀವು 4 ವೆರೈಟಿ ಬೆಳಿತೀರಿ. ಇದ್ರಾಗ ಈ ದೇಶಿ ಬೀಜ ಈ ಆಗಲ್ಲ ರೀ, ಇದು ಎಷ್ಟು ಗುಂಟೆದಾಗ ಇರ್ಬೋದು?
4 ಅಂದ್ರೆ ಅದು ಸಜ್ಜಿ ಹಿಡಿದ್ರೆ 5 ಗುಂಟೆ, 5 ಐಟಮ್ಸ್ ಆಗುತ್ತೆ ರೀ.
5 ಸಜ್ಜೆ ರೀ, ಆಗಲ ರೀ, ಹೀರಿಕಾಯಿ ರೀ, ಬೆಂಡೆಕಾಯಿ, ಚವಳಿಕಾಯಿ ಸೇರ್ಸಿ ಅಂದ್ರೆ ಎಲ್ಲವೂ 10-10 ಗುಂಟೆದಾಗ ಇರ್ಬೋದಾ?
5 ಆಗುತ್ತೆ ರೀ. ಹಾಂ ಹಾಂ ಹ್ಞೂ ಹಾಂ ಇಲ್ಲ ರೀ, 8 ಗುಂಟೆ ಆಗತ್ತೆ ನೋಡ್ರಿ. 1 ಎಕರೆ 40 ಗುಂಟೆ.
8 ನೋಡ್ರಿ ಸ್ನೇಹಿತರೆ, ಬರೀ 8 ಗುಂಟೆದಲ್ಲಿ ಅವ್ರು ಬೆಳೆದಾರ ಈ ಆಗಲ.
ಹ್ಞೂ
ಈ ಆಗಲ ಬೀಜ ಯಾವ್ದು ಇರ್ಬೋದು?
ಹ್ಞೂ ಇದು ಮನೆ ಬೀಜ ರೀ. ಇದು ಒಂದ್ಸಲ ತೊಗೊಂಬಂದು ಹಾಕಿದ್ವಿ ರೀ ಚಾಟ್ ಅಂತ ಹೇಳಿ, ಅದನ್ನ ಇಡ್ತೀವಿ ನಾವು ಪದೇ ಪದೇ ಪದೇ.
ಹಾ ಹಾ. ಅಂದ್ರ ನಿಮ್ ಮನೇನ ಬೀಜನ ಕಲೆಕ್ಟ್ ಮಾಡ್ಕೊಂಡು ಇವನ್ನ ಮಾಡ್ತೀರಿ.
ಇವರ್ ಇವನ
ಇದು ಹಿಂಗಾರೆ ಬೆಳಿತೀರ ಮುಂಗಾರೆ ಬೆಳಿತೀರ?
ಮುಂಗಾರಿಗಿನ ಬೆಳಿತೈತ್ರಿ, ಹಿಂಗಾರಿಗೆ ಬೆಳಿತೈತಿ. ಹಿಂಗಾರಿ ಸ್ವಲ್ಪ ಇಳುವರಿ ಕಮ್ಮಿ ಬರ್ತದೆ ಬ್ಯಾಸಿಗೆ ಟೈಮು, ಈಗ ಚಲೋ ಬರ್ತದೆ, ಚಲೋ ಬರ್ತದೆ.
ಹಾ, ಈ ಚಲೋ ಬರ್ತಂತ್ರಿ. ಹಾ ಹಾನ್ ರೀ. ಈಗ ಹಿಂಗಾರಿ ಅಂದ್ರಲ್ಲ, ಅವ ಈ ಮುಂಗಾರಿ ಅಂದ್ರಲ್ಲ ಯಾವಾಗ ಹಾಕಿರಿ? ಈಗ ಬಂದವಲ್ರಿ ಈಗಲೇ ಮುಂಗಾರಿಗೆ ಅಂದ್ರೆ ಯಾವಾಗ ಹಾಕಿದ್ರಿ?
ಇದು ಎಷ್ಟನೇ ತಿಂಗಳು ನೋಡ್ರಿ ಸರ್? ಇದು
ಹ್ಞೂ ರೀ. ಹ್ಞೂ ಹ್ಞೂ ರೀ.
7ನೇ ತಿಂಗಳ, 5ನೇ ತಿಂಗಳ ಎಂಡಿಗೆ ರೀ.
ಹ್ಞೂ ಹ್ಞೂ ಜನವರಿ, ಫೆಬ್ರವರಿ, ಮಾರ್ಚ್, ಮೇ, ಮೇದ ಹಾಕಿರಿ.
ಹ್ಞೂ ಈಗ ಸ್ವಲ್ಪ ಹೆಚ್ಚು ಕಮ್ಮಿ 2 ತಿಂಗಳನ್ರಿ.
2 ತಿಂಗಳು ಆಯ್ತು ರೀ.
ಹ್ಞೂ 2 ತಿಂಗಳು ರೀ.
2 ತಿಂಗಳು ಹಾಕಿರಿ.
ಹಾಂ
ಈಗ ಏನೇನು ಕೊಟ್ರಿ? ಏನ್ ಬೀಜ ಊರಿಂದ ಏನೇನು ಪ್ರಯತ್ನ ಮಾಡ್ರಿ?
ಏನು ನೀರು ಕಟ್ಟಿವ್ರಿ, ಹುಟ್ಟೈತಿ ಒಂದು ಸ್ವಲ್ಪ ಒಳಗೆ ಹರ್ಗಿವಿ.
ಹ್ಞೂ ಹ್ಞೂ
ಒಂದು 10-26 ಗೊಬ್ಬರ ಹಾಕಿವಿ, ಮತ್ತು ಇನ್ನೇನು ಹಾಕಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಹೊಳ್ಳಿ ನೆಕ್ಸ್ಟ್ ಕಸ ಬಂದೈತಿ, ಇನ್ನು ತೆಗಿಸ್ಬೇಕು ರೀ. ಇನ್ನು ಸ್ವಲ್ಪ ನಾವೇ ಕಟ್ಕೊಂಡಿವ್ರಿ ಎಲ್ಲ.
ಹ್ಞೂ ಹ್ಞೂ.
ಏನು ರೀ
ಎಷ್ಟು ಖರ್ಚಾಗುತ್ತೆ ಇಷ್ಟೆಲ್ಲ ಮಾಡಿದ್?
ಇದು ಎಷ್ಟು ಮಾಡ್ಕೋಬೇಕು, ಆಳಚ್ಚ ಮಾಡ್ಸ್ಬೇಕು ಒಂದು 10,000 ಖರ್ಚಾಗತ್ತೆ ರೀ. ಇದು 10,000 ಖರ್ಚಾಗುತ್ತೆ.
10,000 ಖರ್ಚಾಗತ್ತೆ.
ಹಂಗಾಗಿ ನಾವು ಏನು ಮಾಡಿ, ನಾವು ಮನೆಯಾರ ಮಾಡಿ, ಮನೆಯವರ ಮಾಡಿ ನೋಡ್ರಿ.
ಹ್ಞೂ. ಮನೆಯಾರ ಮಾಡ್ಕೊಂತೀರಿ? ಹ್ಞೂ ಹ್ಞೂ.
ಅದು ಈಗ ಹೀರು ಏನೈತಿ ಬೇರೆ ತರಿಸಿದ್ವಿ, ಈ ಟೈಪ್ ಆಗೈತಿ.
ಬೇರೆ ತರಿಸಿದ್ರಿ. ಹ್ಞೂ
ಆಮೇಲೆ ಆ ಕಡೆ ನಮ್ಮ 4 ಸಾಲು.
ಹ್ಞೂ. ಈ ಒಳ್ಳೆ ಇವು ಬಂದೈತ್ರಿ ಇದು, ಅದು ಆಗಲಿ ರೀ.
ಹ್ಞೂ ಹೌದು.
ಈಗ ಇದು ಯಾವ ಥರ ರೇಟ್ ಇರ್ಬೋದು ಇವಾಗ?
ಈಗ ನಮ್ದು ಮಾರ್ತಲ್ರಿ 700 ರೂಪಾಯಿ, 800 ರೂಪಾಯಿ, 600 ರೂಪಾಯಿ ಮಟ್ಟ ಮಾರಾಟ ಒಂದು ಬಾಕ್ಸ್ ರೀ.
ಒಂದು ಬಾಕ್ಸ್ಗೆ?
ಹ್ಞೂ ಇದು ಈಗ ಸ್ಟಾರ್ಟಿಂಗ್ 1 2 1 2 ಬರುತ್ತೆ.
ಒಂದು ಬಾಕ್ಸ್ ಎಷ್ಟು ಬಾಕ್ಸ್ ಬರುತ್ತೆ ರೀ? ಒಂದು ಎರಡು ಬಾಕ್ಸ್.
9 ಸಾಲ ಐತ್ರಿ ಇದು.
9 ಸಾಲ ಐತ್ರಿ.
9 ಸಾಲ ಅಂದ್ರೆ 10 ಟ್ರೈನ ಬರುತ್ತೆ ಇದು.
ಒಂದು ಸಾಲಿಗೆ ಒಂದೊಂದು ಟ್ರೇನ ಬರುತ್ತೆ.
ಹಾಂ, ಒಂದು ಟ್ರೈನ್ ಇನ್ನು ಜಾಸ್ತಿನೇ ಬರ್ತದೆ.
ಬರುತ್ತೆ.
ಬರ್ತದೆ.
ಈಗ ಇನ್ನ ಸ್ಟಾರ್ಟಿಂಗ್ ಇರೋದ್ರಿಂದ ಒಂದೊಂದು ಬರುತ್ತೆ.
ಸ್ಟಾರ್ಟಿಂಗ್ ರೀ, ಒಂದೊಂದು ಬರ್ತದೆ.
ಇನ್ನು ಎಷ್ಟು ದಿನಕ್ಕೆ ಒಂದು ಟ್ರೇ ಬರ್ಬೋದ್ರಿ ಇದು?
ಇನ್ನು ಒಂದು ವಾರ ಹೋತಪ್ಪ ಅಂದ್ರೆ 2 3 ಹಿಂಗೆ ಜಾಸ್ತಿ ಹಾಕ್ಯಂತ ಜಾಸ್ತಿ ಹಾಕ್ಯಂತ ಹೋಗುತ್ತೆ.
ಹ್ಮ್ ಹ್ಮ್ ಈಗ 9 ಟ್ರೇ ಬಂದ್ರೆ ಒಂದು ಟ್ರೇಗೆ ಹೆಂಗ್ರಿ ಈ ಸದ್ಯ?
ಹ್ಞೂ ನೋಡ್ರಿ, ಈಗ ಮಾರ್ಕೆಟ್ ಜಾಸ್ತಿ ಮಾಲ್ ಬಂದ್ರೆ 100 ಕಮ್ಮಿ ಆಗುತ್ತೆ.
ಹ್ಮ್
ಮಾಲ್ ಫುಲ್ ಶಾರ್ಟೇಜ್ ಐತಂದ್ರೆ 100 ಹೆಚ್ಚಿಗೆ ಆಗುತ್ತೆ.
ಹ್ಮ್ ಹ್ಮ್ ಈಗ ರೀ, ಈಗ ಸದ್ಯ ರೇಟ್ ರೀ 700 ರೀ.
ಏನು ಈಗ ಸದ್ಯ ನಿನ್ನೆ 700 ಮಾರಕ್ಕೆ ಒಂದು ಬಾಕ್ಸ್.
ಈಗ 700 ಬೇಡ್ರಿ, ನಾವು 500 ಹಿಡಿದ್ರು 9 5 45, ಸುಮಾರು 400 4,500 ರೀ.
ಹಾಂ, 4,500 ರೂಪಾಯಿ ರೊಕ್ಕ. ಹ್ಞೂ ರೀ, ಒಂದು ಸಲ ಹರಿದ್ರೆ ವಾರದಾಗ 3 ಸಲ ರೀ.
ಅಂದ್ರೆ ಒಂದು ಸರಿ ಹರಿದ್ರೆ ಎಷ್ಟು ಟೈಮ್ ಒಮ್ಮೆ ಹರಿತೀರಿ?
ಒಂದೇ ದಿವಸ ಗ್ಯಾಪ್ ಬಿಡ್ತೀವಿ, ಮತ್ತು 3 ಸಲ ಇರ್ತೀವಿ ವಾರದಾಗ.
ವಾರದ 3 ಸರಿ ಹರಿತೀರಿ?
3 ಸತಿ ಹರಿತೀವಿ. ಮತ್ತು ನಿನ್ನೆ ಒಂದಿನ ಗ್ಯಾಪ್ ಬಿಟ್ಟಿವಿ, ಇವತ್ತು ಹರಿತೀವಿ.
ಹ್ಞೂ ರೀ. ಹ್ಞೂ, ಪ್ರತಿ 2 ದಿವ್ಸಕ್ಕೊಮ್ಮೆ 4,500 4,500 4,500 ಅಂದ್ರೆ ತಿಂಗಳಿಗೆ ರೀ?
ಹ್ಞೂ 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 ತಿಂಗಳಿಗೆ 4,500 ಅಂದ್ರೆ ಅಲ್ಲಿಗೆ 10 ದಿವ್ಸಕ್ಕೆ
ಈ ಒಂದು ವಾರಕ್ಕೆ 2 ಟೈಮ್ 3 ಟೈಮ್ ಹರಿದ್ರ ಅಂದ್ರೆ ಕನಿಷ್ಠ ಒಂದು 10,000 ಮೇಲೆನ, ಒಂದು 13,000 ಲೆಕ್ಕ ಇದ್ರ ಸಿಗುತ್ತೆ ರೀ.
ಒಂದು ವಾರಕ್ಕೆ 10,000 ಇದೇ ಸಿಗುತ್ತೆ. ಇದೇ ರೇಟ್ ಇದ್ರ, ಈ ರೇಟ್ ಇದ್ರ.
ಅಲ್ರಿ, ಅಂದ್ರ 10 9 ಸಾಲ ಅದಾರಿ, 10 ಮಾಡ್ಕೊಂಬಿಡ್ತೇನೆ ರೀ ಈಗ ನಿಮ್ಮ ಮಾತಿಗೆ.
ಹ್ಞೂ 9,000 10 ಮಾಡ್ತೀವಿ. ಹಾಂ ಹ್ಞೂ ರೀ, ಹ್ಞೂ ರೀ,
10ಗೆ ಒಂದು ಸಾಲಿಗೆ 1,000 ಸಿಕ್ಕಂಗ ನಿಮ್ಗೆ.
ಹಾಂ ಹ್ಞೂ ರೀ, ಹ್ಞೂ ಒಂದು ಬ್ಯಾಸಿಗೆ ಬೀಜ ರೀ, ಅದು ಮನೆ ಬೀಜ, ಮನೆ ಬೀಜ.
ಅದು ದೇಶೀಯ ಬೀಜ ರೀ, ಮನಿ ಬೀಜ ರೀ. ಖರ್ಚು ರೀ ಏನೇನ್ ಮಾಡಿದ್ರಿ ಈಗ? ಯಾಕಂದ್ರೆ ಬೀಜ ಅಂಕರ್ ಮನಿದ ಆತ್ರಿ.
ಅದು ಖರ್ಚು ಬರುತ್ತೆ ರೀ. ಆಮೇಲೆ ಹೆಂಗಿರುತ್ತೆ ರೀ ಸರ್ ಅದು, ನಾವು ಎಲ್ಲ ಕೈ ಮುಟ್ಟೆ ಕೆಲಸ ಮಾಡಿ, ಸ್ಪ್ರೇ ಅಂದ್ರೆ ಸ್ಪ್ರೇ, ಗೊಬ್ಬರ ಅಂದ್ರೆ ಗೊಬ್ಬರ, ಕಸ ಅಂದ್ರೆ ಕಸ.
ಹ್ಮ್ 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 ಹ್ಮ್
ಓಕೆ, ನೀವು ಇದಕ್ಕೆ ಕಷ್ಟ ಜಾಸ್ತಿ ಐತಿ, ಭಾಳ ಕಷ್ಟ ಐತಿ, ಕಷ್ಟ ಜಾಸ್ತಿ ಐತಿ.
ಖರ್ಚು ಜಾಸ್ತಿ ಐತ್ರಿ. ಹ್ಮ್ ಹ್ಮ್ ಅಂದ್ರ ಹರಿಬೇಕು, ಮಾರ್ಕೆಟಿಗೆ ಕಳಿಸ್ಬೇಕು.
ಹರಿಯೋದನ್ನ ಆತ್ರಿ. ಆಮೇಲೆ ರೋಗ ಇದು ಬರ್ಲಾರ್ದಂತಾಗ ಮುಂದಕ್ಕೆ ಹೋಗ್ಬೇಕ್ರಿ, ಎಣ್ಣೆ ಅಂಗಡಿಗೆ ಹೋಗ್ಬೇಕು, ತೋರಿಸ್ಬೇಕು, ಮತ್ತೆ ಅವ್ರನ್ನ ಕರ್ಸ್ಬೇಕು.
ಹ್ಮ್ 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 ಹ್ಮ್
ಈ ಥರ ಐತ್ರಿ ಇದು. ಅವ್ರು ಔಷಧಿ ಕೊಡ್ತಾರ. ಒಂದ್ ಸಲ ಔಷಧಿ ತಂದ್ರೆ ಒಂದೊಂದು ಟೈಮ್ 2,000 3,000 ಆಗುತ್ತೆ ಆಗುತ್ತಾ.
2,000 3,000. ಎಷ್ಟು ವರ್ಷದಿಂದ ನೀವು ಮಾಡ್ಕೊಂಡ್ರಿ?
ಇದು ಸುಮಾರು ನಾವು ಲೆಕ್ಕಾಚಾರದಾಗ ಅಂದ್ರೆ ಒಂದು 10 ವರ್ಷ ಆತು ನೋಡ್ರಿ.
10 ವರ್ಷ ಆತ್ರಿ. 10 ವರ್ಷದಿಂದ
10 ವರ್ಷದಿಂದ ತರಕಾರಿನ ಚೇಂಜ್ ಮಾಡೇ ಇಲ್ಲ ಇವಾಗ.
ಚೇಂಜೇ ಮಾಡಿಲ್ರಿ.
ಬೇರೆ ಯಾವ್ದು ಹಾಕಿಲ್ಲ.
ಅಂದ್ರ ಪ್ರತಿ 8 ಗುಂಟೆಗೊಮ್ಮೆ ಬೇರೆ ಬೇರೆ ಮಾಡ್ಕೊಂತಾರೆ ಹೊರ್ತು ಬೆಂಡೆ ಈಚೆ ಬೆಂಡೆಕಾಯಿ ಬರ್ಬೋದು, ಆಚೆ ಹೀರೆಕಾಯಿ ಬರ್ಬೋದು, ಹೀರೆಕಾಯಿ ಬಂದ್ರೆ ಈ ಕಡೆ ಹಾಗಲಕಾಯಿ ಬರುತ್ತೆ.
ಹ್ಞೂ ಹ್ಞೂ ಈ ಕಡೆ ಆ ಕಡೆ, ಆ ಕಡೆ ಈ ಕಡೆ. ಹಂಗೆ ಮಾಡ್ತೀವಿ, ಹಂಗೆ ಹಾಂ ಹಿಂಗೆ ಮಾಡ್ತೀವಿ.
ಇವು ದೇಸಿ ಬೀಜಗಳು ಬಳಸೋ ಯಾವ್ಯಾವ್ರಿ?
ನಾವು ಹಿರಿ ಬಳಸ್ತಿದ್ವಿ ರೀ, ಹಿರಿ ವರ್ಷದಿಂದ ಕೈ ಬಿಟ್ಟಿದ್ವಿ. ಮತ್ತೆ ಮೊನ್ನೆ ಇಲ್ಲಿ ಬೇರೆ ಕಡೆ ಹೊಲ್ದಾರ ನಮ್ಮ ಬೀಗ್ರ ಹೊಲ್ದಾರ ತೊಗೊಂಬಂದಿದ್ವಿ ನಾವು. ಒಂದು 10 12 ಕಾಯಿ ತೊಗೊಂಬಂದು 4 ಸಲ ಹಾಕಿದ್ವಿ. ಅವನು ಪಕ್ಕಕ್ಕೆ ಒಂದು ಅರ್ಧ ಕೆಜಿ ತರಿಸಿದ್ವಿ.
ಹ್ಮ್ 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 ಅದು ಈ ರೀತಿ ಮನಿ ಬೀಜ ಬೇಸಿ ಐತ್ರಿ.
ಅದು ಯಾಕೆ ಸರಿ ಕಾಣಲಿಲ್ಲ ರೀ. ಅದು ಚಲೋ ಐತೆ ನೋಡ್ರಿ. ಇಲ್ಲಿ ಬೆಳೆ ಇಲ್ಲೇ ಗೊತ್ತಾಗತ್ತಲ್ರಿ ನಿಮ್ಗೆ ಹೆಂಗೆ ಯಾವ ಥರ ಐತೆ ಅನ್ನೋದು ಬೆಳೆ.
ಹ್ಮ್ ಈಗ ಇವು ಈ ಹಾಗಲಕಾಯಿ ಐತಲ್ರಿ, ಇದು ಎಲ್ಲಿವರೆಗೆ ಈಗ ಸ್ಟಾರ್ಟ್ ಆಗೈತ್ರಿ?
ಹ್ಞೂ
ಇನ್ನು ಎಷ್ಟುವರೆಗೆ ಬರ್ಬೋದು ನಿಮಗೆ?
ಹ್ಞೂ ಕರೆಕ್ಟಾಗಿ ಇಟ್ಕೊಂಡ್ರೆ ಇನ್ನೂ 1.5 ತಿಂಗಳ, 1.5 ತಿಂಗಳು 2 ತಿಂಗಳು ಏನ್ರಿ ಇರುತ್ತೆ ರೀ.
ಇನ್ನು 1.5 ತಿಂಗಳು. ಹ್ಮ್
ಸ್ಪ್ರೇ ಬೇಕು, 4 ದಿನಕ್ಕೊಮ್ಮೆ ಸ್ಪ್ರೇ ಬೇಕು. ಈ ವಾತಾವರಣ ಸರಿ ಇಲ್ಲ, ಸ್ಪ್ರೇ ಬೇಕಾ ಬೇಕು.
ಈಗ ಅಂದ್ರೆ ಕನಿಷ್ಠ ಈ ಸರಿ 1 ಲಕ್ಷ ರೂಪಾಯಿ ಲಾಭ ಸಿಗುತ್ತೆ.
ಅಷ್ಟ್ರಾಗ ಸಿಗುತ್ತೆ ನೋಡ್ರಿ.
ಸಿಗುತ್ತೆ.
ಒಟ್ಟು ಏನು ರೋಗ ರುಜಿನ ಕಾಡ್ಬಾರ್ದು.
ರೋಗ ಕಾಡ್ಬಾರ್ದು, ರೇಟ್ ಇರಬೇಕು, ರೇಟ್ ಇರ್ಬೇಕು, ಎಲ್ಲಾ ರೀತಿಯಾಗಿ ನಿಮ್ಗೆ ಅನುಕೂಲ ವಾತಾವರಣ ಇತ್ತಂದ್ರ.
ಕಾಡ್ಬಾರ್ದು. ಅದ್ರಾಗ ಒಂದು 25-30 ಸಾವಿರ ಖರ್ಚು ಬರುತ್ತೆ. ರೇಟ್ ಇರ್ಬೇಕು. ಒಂದ್ ಎಳೆ ಪೂರ್ತಿ ಪೂರ್ತಿ ಡಿಮ್ ಆತಪ್ಪ, ಸವಾಲು ಡಿಮ್ ಆತು ಮಾರ್ಕೆಟ್ ನಾವ ಕಾಟ ಹಚ್ತೀವಿ. ನಾವ ಕಾಟ.
ನೋಡ್ರಿ ಸ್ನೇಹಿತರೆ, ನಾವು ಎಲ್ಲದಕ್ಕೆ ತಯಾರ, ದೇಶಿ ಬೀಜ ಇಡ್ತೀವಿ, ಬೆಳಿತೀವಿ, ಕಷ್ಟ ಬೆಕ್ಕದ್ ಬರ್ಲಿ ಸ್ಪ್ರೇ ನಾವ ಮಾಡ್ತೀವಿ.
ಹ್ಞೂ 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 ಹ್ಞೂ
ಜೊತೆಗೆ ಏನಾಗುತ್ತಪ್ಪ ಅಂತಂದ್ರೆ ರೇಟ್ ಬರ್ಲಿಲ್ಲಪ್ಪ ಅಂದ್ರೆ ನಾವ ಮಾರಾಟ ಮಾಡ್ತೀವಿ ಅಂತಾನೆ ಹೇಳ್ತಾರ.
ನಾವ ಕಾಟ. ಹೌದೌದು.
ಇದಕ್ಕೆ ಗೊಬ್ಬರ ಗಿಬ್ಬರ ಕೊಡ್ಬೇಕಂದ್ರೆ ಹೆಂಗ್ ಬಳಸ್ತೀರಿ?
ನಾವು ಒಂದು ಸಣ್ಣದು ಮಡಿಕೆ ಮಾಡ್ಕೊಂಡಿವ್ರಿ, ಸಣ್ಣದು.
ತೋರ್ಸ್ ಬರ್ರಿ ಹಾಗೆ ತೋರ್ಸ್.
ಇದು ಒಂದೊಂದು ಒಬ್ಬರ ಕಡೆ ಮಡಿಕೆ ಅಂತಾರ, ನಮ್ಮ ಕಡೆ ರಂಟೆ ಅಂತೀವಿ.
ಹ್ಞೂ ರೀ, ರಂಟ್ ರೀ.
ರಂಟ್ರಿ.
ಇದು ಒಂದು ಏನೋ ನೇಗ್ಲಿ ಪಿಕಾಸ್ ಒಂದು ಅಂದ್ರೆ ಗುದ್ಲಿ ಗುದ್ಲಿ.
ಪಿಕಾಸ್ ರೀ, ರಾಡ್ ಗುದ್ಲಿ. ಹಾಂ,
ಗುದ್ಲಿಗೆ ಇದಕ್ಕೊಂದು ರಾಡ್ ಹಾಕೇನ್ರಿ, ಇದಕ್ಕೊಂದು ತಗಡ್ ಹಾಕೇನ್ರಿ.
ರಾಡ್ ಹಾಕೊಂಡ್ರಿ ತಗಡಕ್ಕೆ.
ಇದನ್ನ ಯಾವ ತರ ಕಳೆ ತೆಗಿಯಕನ ಬಳಸ್ತೀರಿ, ಗೊಬ್ಬರ ಹಾಕಕ್ಕನ ಬಳಸ್ತೀರಿ?
ಹ್ಞೂ ಕಳೆ ಎಲ್ಲ ನೀರು ಬಿಡಕ್ಕೆ ಬಳಸ್ತೀವಿ ರೀ. ಈ ಥರ ನೋಡಿ ಸರ್ದು. ಹೌದನ್ರಿ?
ಈ ತರ ರೀ,
ಹ್ಞೂ ಈ ಟೈಪ್ ಮಾಡ್ಕೊಂಡು ಗೊಬ್ಬರ ಹಾಕ್ತೀವಿ ನಾವು ಸಾಲಿಗೆ ರೀ.
ಈ ತರ ಹಾಕಿ ಅದು ಸಾಲಿಗೆ ರೀ. ಈಗ ಅಳಚಿ ಇವನ್ನ ಅದು ಇದ್ರಲ್ಲೇ ಹಾಕ್ಬಾರ್ದು ಅನ್ನೋದಕ್ಕೆ ಇದ್ರಲ್ಲೇ ಬಳಸ್ತೀರಿ.
ಹಾಂ, ಲೇಟ್ ಆಗುತ್ತಲ್ರಿ,
ಅದು ಇದಾದ್ರೆ
ಕಸ ಗಿಸ ಎಲ್ಲ ಹೋತ್ರಿ.
ಇರ್ಲಿ.
ಈ ಟೈಪ್ ಮಾಡ್ಕೊಂಡು ನೋಡ್ರಿ, ಬಂದ್ ಮಾಡ್ರಿ.
ಈ ತರ ಇವ್ರು ಗೊಬ್ಬರ ಹಾಕ್ಬೇಕಪ್ಪ ಅಂತಂದ್ರೆ ಇದ್ರ ಗೊಬ್ಬರ ಹಾಕಿ ಈ ತರ ಮಣ್ಣು ಮುಚ್ಚಿ ಇದನ್ನ ಮಾಡ್ಕೊಂಬಿಡ್ತೀರಿ.
ಹ್ಞೂ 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 ಮುಚ್ತೀವಿ ಸರ್ ಈ ಟೈಪ್.
ಅಂದ್ರೆ ಕಳೆನ ಈ ಕಸ ತೆಗಿಯಕ್ಕೆ ಈಸಿ ಆಗುತ್ತೆ ನಿಮ್ಗೆ ಒಂದೆರಡು ಸರಿ ಹಿಂಗೆ ಹೇಳಿದ್ರೆ.
ಹ್ಞೂ ಸೊಡ್ಲಾಗತ್ತೆ, ನೀರು ಹಿಡ್ಕೊಂತೈತಿ, ಮತ್ತೆ ಇದ್ರ ಗಳೆ ಬರಂಗಿಲ್ಲ.
ಗೆಳೆ ಬರಂಗಿಲ್ಲ. ಮತ್ತೆ ನೀವು ಸ್ವಂತ ಏನೇನು ಈ ತರ ಬಳಸ್ಕೊಂಡ್ರಿ ಈಗ ಅಂದ್ರ ನೀವೇನ್ ಮಾಡ್ಕೊಂಡ್ರಿ?
ನಮ್ಮ ಮನೆ ಬೀಜದಾಗ ರೀ.
ಹಾಂ ಅಲ್ರಿ, ಇಂಥವು ಉಪಕರಣ ಏನೇನ್ ಬಳಸ್ಕೊಂಡ್ರಿ?
ಏನು ಒಂದು ಇದನ್ನು ಈಗ ಜಾಸ್ತಿ ಹಾಯ್ ಬಿಡಿದ್ರೆ ಅಲಗ್ರಿ, ಕುಂಟಿ ಟೈಪ್ ಅದನ್ನ ಎಳ್ದದ್ರಿ, ಅದು ಸಣ್ಣ ಕಸ ಇದ್ದಾಗ ಹೋಗುತ್ತೆ.
ಹಾಂ ಹಾಂ ರೀ. ಹ್ಞೂ ರೀ. ಈ ಕುಂಟಿನೇ ಹೇಳ್ತೀರಿ.
ಹ್ಞೂ ರೀ.
ಹಾಂ, ಇಂಥವೆಲ್ಲ ಕಟ್ಕೊಂತೀರಿ.
ಹಾಂ, ಕಟ್ಕೊಂತೀವಿ ರೀ. ಹ್ಞೂ
ಹಾಂ ಹಾಂ ಹಾಂ. ಮತ್ತೇನು ಮಾಡ್ತೀರಿ ಅಣ್ಣಾರ ಇದ್ರಾಗ ನಿಮ್ಮ ಕೆಲಸ? ಇದು ತಳಿ ಗಿಳಿ ಏನಾರ ಗೊತ್ತೈತಾ ಅಥವಾ ನಿಮಗೆ ತಿಳಿದ ಮಟ್ಟಿಗೆ?
ಇದ್ರ ತಳಿ ಹೆಸರು ಚಾಟ್ ಅಂತ ಬರ್ತದೆ ರೀ.
ಚಾಟ್ ರೀ.
ಚಾಟ್ ಬೀಜ ಹೆಸರು ಚಾಟ್ ಇದು.
ಹಾಂ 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 ಹಾಂ
ಹ್ಞೂ ಅದು ನಮ್ಗೆ ಹೆಂಗೆ ಗೊತ್ತಾಕಿತ್ರಿ, ಅವಾಗ ಇದನ್ನ ಮಾಡ್ತಿದ್ವಿ, ಬೇರೆ ಕಂಪ್ನಿ ಕಡೆಯಿಂದ ಬೀಜ ತೊಗೊಂಡು ಹಾಕಿ.
ಹಾಂ ಹಾಂ. ನೀವೇ ಸೀಡ್ ಮಾಡ್ತಿದ್ರಿ?
ಹ್ಞೂ ಹಾಂ ರೀ.
ಹಾಂ ಹಾಂ
ಅವರು ಒಯ್ಯಾರ ತೂಕಕ್ಕೆ ಇಷ್ಟಿಷ್ಟು ಅಂತೇಳಿ ಅವರ ಬೀಜ ಕೊಡಾರ್ರಿ.
ಹಾಂ ಹಾಂ ಹಾಂ.
ನೀವು ಬಿಟ್ಟಿವಿ.
ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರಿ ಎಲ್ಲ ಈ ಥರ?
ಹಾಂ, ಕ್ಲೀನ್ ಮಾಡೀವಿ ಇದನ್ನ. ಹಾಂ, ನಿನ್ನೆ ಕ್ಲೀನಿಂಗ್ ಐತೆ ನೋಡ್ರಿ.
ಇದು ಈ ಥರ ಕ್ಲೀನ್ ಮಾಡ್ಕೊಂಡ್ರಿ.
ಹೌದು ರೀ.
ಹಾಂ ಹಾಂ ಹಾಂ. ಅಂದ್ರೆ ಅದ್ರಲ್ಲೇ ರಂಟಿಲ್ಲೇ ಎಳೆದು ಈ ಥರ ಈಸಿ ಮಾಡ್ಕೊಂಡು ಕೈಲೇ ಕಳೆನ ತಕೊಂಡ್ರಿ.
ಕೈಲೇ ಕಿತ್ತೂರಿಂದ. ಹ್ಞೂ ಆಮೇಲೆ ಇದ್ರಾಗ ಎರಡು ಎರಡು ಲೈನ್ ಎಳಿತೀವಿ ರೀ.
ಹಾಂ ಹಾಂ. ಮತ್ತೆ ಇದಲ್ದೆ ನೀವು ಬೆಳೆಯಂತ ಅವು ಏನಾರ ದೇಶೀಯ ಬೆಳೆಗಳಂತೀರ ಅಥವಾ ಅಂದ್ರ ಮನೆ ಮಾರ್ಗ ಬೀಜ ಅಂತೀರ ಏನ?
ಮನೆ ಮಾರಿಗೆ ಬೀಜ ಅಂತೀವಿ ರೀ.
ಅಣ್ಣ, ನೀವು ಇದಲ್ದೆ ಏನೇನು ಕಾಯಿಪಲ್ಲೆ ಬೆಳಿತೀರಿ?
ಕಾಯಿಪಲ್ಲೆ ಇದಂತ ನಾನು ನೋಡ್ರಿ, ಕ್ಯಾಬೇಜ್ ಬೆಳ್ದೀನಿ, ಫ್ಲವರ್ ಬೆಳ್ದೀನಿ, ಟೊಮಾಟೊ ಬೆಳ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ಯಾಗಂತ ಎಲ್ಲ ಸೊಪ್ಪು ಬೆಳ್ದೀನಿ ರೀ.
ಕ್ಯಾಬೇಜ್ ರೀ, ಫ್ಲವರ್ ರೀ, ಟಮಾಟ್ರ್ ರೀ, ಕೊತ್ತಂಬರಿ ಸೊಪ್ಪು, ಎಲ್ಲ ಸೊಪ್ಪು ಅಂದ್ರೆ ಯಾವ ಸೊಪ್ಪು ರೀ?
ಮೂಲಂಗಿ ರೀ, ಪಾಲಕ್ ಚಿಕ್ಕ ಬೆಳ್ದೀನಿ ರೀ.
ಮೂಲಂಗಿ ರೀ, ಪಾಲಕ್ ರೀ, ಹುಣ್ಸಿಕಾಯಿ ರೀ, ಹ್ಞೂ ರೀ, ಮೆಂತ್ಯ ರೀ, ಕಿರ್ಸಲ್ ರೀ, ಸಬ್ಬಾಸಿಗೆ ರೀ, ಕೊತ್ತಂಬರಿ ರೀ.
ಹೌದು ರೀ. ಮೆಂತ್ಯ ಬೆಳ್ದೀನಿ ರೀ. ಹ್ಞೂ ರೀ. ಸಬ್ಬಸಿಗೆ ಹಾಂ ಕಿರ್ಸಲೆ ಬೆಳ್ದೀನಿ ರೀ, ಕಿರ್ಸಲೆ ಬೆಳ್ದೀನಿ ರೀ. ಹ್ಞೂ ರೀ.
ಏನ್ರಿ 10, 11, 12 ವೆರೈಟಿ ಆತ್ರಿ ನೀವು ಬೆಳೆಯೋದ.
ಹೌದು ಹೌದು ರೀ, ಹೌದು.
ಇನ್ನೇನು ಬೇರೆ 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 ಅವು ಎಲ್ಲ ಮನ್ಯಾಗ ಇಟ್ಕೊಂತೀರ ಬೀಜನ ಏನ್ ತರ್ತೀರ?
ಏ ಅವನ್ನ ಸರ ಮನ್ಯಾಗ ಇಟ್ಕೋಬೋದು ರೀ, ಆದ್ರೆ ಟೈಮ್ ಹಿಡಿತೈತಿ ನಮ್ಗೆ ಕ್ಲೀನ್ ಮಾಡ್ಕೊಳಕ. ಅವ್ನ ಕಿತ್ಕೊಂಡು ಒಣಗಿಸಿ ಅವು ಮಾಡಕ್ಕೆ
ಹಾಂ, ನಿಮಗೆ ಯಾವ ಬೇಕೋ ಅವನ್ನ ಇಟ್ಕೊಂತೀರಿ.
ಇಟ್ಕೊಂತೀರಿ.
ಅಗದಿ.
ಇಟ್ಕೊಂಡ್ರೆ ನೀವೇನೇ ಇಟ್ಕೊಂತೀರಿ.
ಇದ್ರದ್ದು ಲೇಟ್ ಆಗಂಗಿಲ್ಲ ರೀ ಬೀಜ ತಕೋಬೇಕು ನಾವು ಒಂದು ಲೇಟ್ ಆಗಂಗಿಲ್ಲ.
ಹಾಂ, ಹಾಗಲಕಾಯಿ ಬೀಜ ಅಂದ್ರೆ ಒಂದ್ರಿ, ಹೀರೆಕಾಯಿ ರೀ ಎರಡು ರೀ.
ಆಮೇಲೆ ಹಿರಿದು ಲೇಟ್ ಆಗಂಗಿಲ್ಲ. ಟಮಾಟಿ ಬೀಜ ಇಟ್ಕೊಳಲ್ರಿ, ನರ್ಸರಿ ಹೋಗಿ ತರ್ತೀನಿ.
ಹಾಂ ಹ್ಞೂ ರೀ.
ಈಗ ಅವು ಸಬ್ಬಸಿಗೆ ಕೊತ್ತಂಬರಿ ಅವು ಅಂದ್ರೆ ಸಣ್ಣ ಕಾಳು ಎಲ್ಲಾರು ಕೋದಿಡ್ತೀವಿ, ಎಲ್ಲಾರು ಹೋಗಿ ಹೋಗೋದು.
ಹಾಂ, ಅವನ್ನ ತರ್ತೀರಿ, ಹಾಕ್ಕೊಂತೀರಿ. ಹಾಂ
ಇವು ಮಾತ್ರ ನೀವು ಪ್ಯಾಕೆಟ್ ಏನು ತರಂಗಿಲ್ಲ ಮಾತ್ರ.
ಹಾಂ ಹಾಂ ಇವನ್ನ ಹಂಗೆ ಬಳಸ್ತೀರಿ.
ಫಿಕ್ಸ್ ಚಲೋ ಅನ್ಸೈತಲ್ರಿ, ಏನಾಯ್ತು?
ಹ್ಞೂ, ಬೆಸ್ಟ್ ಐತ್ರಿ. ಇಲ್ಲ, ನನಗೆ ಏನಂದ್ರೆ ಇವನ್ನ ಬೀಜನ ಯಾರಾದ್ರೂ ಕೇಳಿದ್ರೆ ಕೊಡ್ತೀರಿ?
ಕೊಡ್ತೀವಿ ನಮ್ಗೆ ರೈತರು ಬೇಕಾದ್ರೆ.
ಅಂದ್ರೆ ಗ್ರಾಮ ಹಿಂಗೆ
ಯಾಯ್ ಏನಿಲ್ಲ, ಸುಮ್ಮನೆ ಕೊಟ್ಟಿರ್ತೀವಿ ನಾವು.
ಅಲ್ಲ, ಯಾಕಂದ್ರೆ ಎಷ್ಟೋ ಜನಕ್ಕೆ ದೇಶಿ ಅಲ್ರಿ.
ಇಲ್ಲೇ ಏನಾರ
ಈಗ ಏನೈತಂದ್ರ ನೀವು ಒಂದು ಮಾನವ ದೃಷ್ಟಿಯಿಂದ ಹೇಳ್ತೀರಿ.
ಹೌದು.
ಈಗ ಎಷ್ಟೋ ಜನಕ್ಕೆ ಹೆಂಗೈತಪ್ಪ ಅಂದ್ರ ಇಂಥ ದೇಶಿ ಬೀಜ ಕಲೆಕ್ಟ್ ಮಾಡೋದು ಒಂದು ದೊಡ್ಡ ಸಾಧನೆ ರೀ. ಈಗ ಅದನ್ನ ಹಂಗಾಗಿ ಏನ್ ಮಾಡ್ತಾರ, ಇದ್ದಿದ್ದ ಬೀಜನ ನಾವು ನೀವೆಂತ ಇಟ್ಕೊಂಡದ್ದನ್ನ ನಮಗೆ ಬೇಕಂತ ಕೇಳೋರಿಗೆ ನೀವೇನಾರ ಒಂದು ಬೀಜನ ಕಳ್ಸೋ ವ್ಯವಸ್ಥೆ ಮಾಡ್ತೀರಾ?
ಹೌದು. ಕಳ್ಸಿಲ್ರಿ ಸರ, ಬೇಕಂದ್ರೆ ಕಳಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅವ್ರಾಗೆ ಬಂದು ಒಯ್ದ್ರ, ಯಾಕಂದ್ರೆ ನಿಮ್ಗೆ
ಹಾಂ ಹಾಂ ಯಾರ ಇಲ್ಲಿ ಬಂದಾರಪ್ಪ, ನೋಡ್ಯಾರ, ಚಲೋ ಐತೆ ನಿಮ್ಮ ಬೀಜ ಬೇಕಂದ್ರೆ ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀರಿ. ನೋಡ್ರಿ ಸ್ನೇಹಿತರೆ, ಯಾವಾಗಲೂ ಎಷ್ಟೋ ಜನ ನೀವು ಬೀಜ ಕೇಳ್ತೀರಿ, ಆದ್ರೆ ಬೀಜ ಕೊಡ್ತಾರ. ಅವ್ರಿಗೆ ಏನಪ್ಪ ಅಂದ್ರೆ ಇದು ಪೂರ್ತಿ ಒಂದು ಹಿಂದುಳಿದ ಪ್ರದೇಶ ಅಂತ ಹೇಳ್ಬೋದು. ಇಲ್ಲಿ ಬಸ್ಸಿನ ಅನುಕೂಲ ಇಲ್ಲ, ಒಂದು ದೂರ, ಮತ್ತೆ ಅವರು ದಿನನಿತ್ಯ ಹೊಲ್ದಾಗ ಇರ್ತಾರೆ. ನಿಮಗೆ ಬೇಕಂದ್ರೆ ಅವ್ರ ಹತ್ರ ಬಂದು ನೀವೇ ಬಂದು ತೊಗೊಂಡು ಹೋಗ್ಬೋದು. ಆದ್ರೆ ಅವರು ಯಾವುದೇ ಕೊರಿಯರಲ್ಲಿ ಅಥವಾ ಯಾವುದಕ್ಕೆ ಇದಕ್ಕೆ ಕಳ್ಸಲ್ಲ, ಯಾಕಂದ್ರೆ ಅವ್ರಿಗೆ ನಮಗೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಬಂದ್ರೆ ನಿಮಗೆ ಇಲ್ಲಿ ಅವ್ರ ತೋಟ ನೋಡಿದಾಗುತ್ತೆ, ಅವ್ರ ಹತ್ರ ನೀವು ಬೀಜನೂ ಒಯ್ಬೋದಾಗುತ್ತೆ. ನಿಮ್ಮ ಫೋನ್ ನಂಬರ್ ರೀ
ಫೋನ್ ನಂಬರು 95 91 51 91 50 70 90.
ಹೇಳ್ರಿ. 95 91 51 70 96. ನೀವು ಈ ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರು ಅವರು ಬೀಜ ಇದ್ರೆ ಕೊಡ್ತಾರ, ಇಲ್ಲಕ್ರೆ ಇಲ್ಲ. ಜೊತೆಗೆ ನೀವು ಬಂದು ಅವ್ರನ್ನ ನೋಡ್ಬೋದು ಹೊಲನ, ಅವ್ರ ಬೆಳೆ ನೋಡ್ಬೋದು.
ಬೆಳೆ
ಯಾಕಂದ್ರೆ ಸುಮಾರು 10ರಿಂದ 12 ವರ್ಷದಿಂದ ಅವ್ರಿಗೆ ಸತತವಾಗಿ ಅವರು
ಹೌದು. ಅಲ್ಲಿ ಯಾಕೆ ಕೊಡಕ್ಕೆ ಹೋಗಲ್ರಿ ಸರ್ ಅಂದ್ರೆ ಅದನ್ನ ಹೇಳ್ತೀನಿ, ಈ ಥರ ಮೇಂಟೈನ್ ಮಾಡಲ್ಲ ಕೆಲವೊಬ್ರು.
ಮೇಂಟೈನ್ ಮಾಡಲ್ಲ. ಮೇಂಟೈನ್ ಅಂದ್ಕೊಳ್ಳಿ ಏನೇನಂದ್ರೆ ಹೇಳ್ರಿ, ಈ ಥರ ಊರಿರಿ ನೋಡ್ರಿ, ಸಾಲಿನ ಸಾಲು ನೋಡ್ರಿ, ಗಿಡದ ಈ ಥರ ಸಾಲಿನ ಸಾಲು ರೀ ನೋಡ್ರಿ.
ಯಾವ
ಇಲ್ಲಿಂದ 2 ಫೀಟಿಗೆ ಅಂತರದಲ್ಲಿ ಇದನ್ನ ಸಸಿ ಇಟ್ಟರ. ಸಸಿ ಇಟ್ಟು ನೋಡ್ರಿ, ವಿ ಸ್ಟೈಲಾಗ, ವಿ ಆಕಾರದಲ್ಲಿ, ಈ ಶೇಪ್ನಲ್ಲಿ ಅವರು ಕಟ್ಕೊಂಡಾರ. ಆಚೆಕ ಇಲ್ಲಿ ನೋಡ್ಬೇಡ, ಅದ ವಿ ಸ್ಟೈಲಾಗ ಈಚೆಕ್ ಒಂದು ಗೂಟ ಹಾಕೊಂಡ್ರೆ, ಆಚೆಕ್ ಒಂದು ಗೂಟ ಹಾಕ್ಯಂಡ್ರೆ, ವಿ ಸ್ಟೈಲಾಗ ಅಂದ್ರೆ ಕಾಯೆಲ್ಲ ಬಿಟ್ರು ಇಲ್ಲಿ ಕೆಳಗನೂ ಬರ್ತಾವು, ಈ ಕಡೆ ಹೊರಗುನು ಬರ್ತಾವು. ಈ ತರ ವಿ ಸ್ಟೈಲಾಗ ಕಟ್ಕೊಂಡು ಮೇಂಟೆನೆನ್ಸ್ ಮಾಡಿದ್ರೆ ಲಾಭ ಐತಿ ಅಂತಾರೆ.
ಹೌದು
ಜೊತೆಗೆ ಈ ತರ ಎಲ್ಲವನ್ನೂ ಹಂಗ ಕಟ್ತೀರೇನ್ರಿ?
ಹೌದು, ಕಟ್ಟಿಲ್ಲ ಟಮಾಟಿ ಕಟ್ಟಿ ಎಲ್ಲ
ಹೀರಿಕಾಯಿಗೆ ಹಂಗ ಕಟ್ತೀರಿ, ಟಮಾಟಿಗೆ ಹಂಗ ಕಟ್ಕೊಂತೀರಿ, ಎಲ್ಲವಕ್ಕೂ ಹಿಂಗ ಕಟ್ಕೊಂತೀರಿ. ಅಂದ್ರೆ ಈ ತರ ಕಟ್ಟಿದ್ರೆ
ಹಾಂ, ಬೆಂಡಿ ಬಳ್ಳಿ ಅನ್ನೋದು
ಎಲ್ಲ ಬಳ್ಳಿಗೆ ಇದೇ ತರ ಕಟ್ತೀರಿ. ಇವನ್ನೆಲ್ಲ ನೀವ ಖರೀದಿ ಮಾಡಿದ್ವಿ ಅಂತ ಅವನ್ನ ಉಳ್ಸ್ಕೊಂತೀರಿ, ಮತ್ತೆ ಕಟ್ಕೊಂತೀರಿ.
ಹಾಂ ಹಾಂ ಕರ್ದೇನಕ್ಕಂದ್ರೆ ನಾವು ಹೋಗ್ತೀವಿ, ಹಳ್ಳ ಪಳ್ಳ ಇದ್ದಾರೆ ಮಾಡ್ಕೊಂಡ್ ಬರ್ತೀವಿ, ಗಾಡಿ ತೊಗೊಂಬರ್ತೀವಿ.
ಹ್ಞೂ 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 ಗಾಡಿ ಐತಿ.
ಆದ್ರೆ ಕಷ್ಟ ಜಾಸ್ತಿ ಐತಿ. ಈ ಥರ ಇರಕ್ಕಂದ್ರೆ ಎಷ್ಟು ಶ್ರಮ ಪಟ್ಟು ನೋಡಿ.
ಹ್ಞೂ ಹ್ಞೂ ಹೌದು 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 ರೀ. ಮತ್ತೆ ಭಾಳ ಕಷ್ಟ ಪಡ್ಬೇಕಾಗುತ್ತೆ, ಯಾಕಂದ್ರೆ ನೀವೆಲ್ಲ ಪಿಕ್ಚರ್.
ಕಸ, ನೀರು, ಸ್ಪ್ರೇ ಆಯ್ತು ರೀ ಸರ್.
ಹ್ಞೂ
ನಾನು ಒಬ್ಬನೇ ಮಾಡೋಕ್ಕಾಗಲ್ಲ, ನಮ್ಮ ಮನೆಗೆ ನಮ್ಮ ಮಗಳು, ನಮ್ಮ ಹೆಣ್ಮಕ್ಳು.
ಈಗ ನೀವು ಇಲ್ಲಿದ್ದು ಬೇರೆ ತಂದ್ರೆ ಖರೀದಿ ಮಾಡಿ ಮಾರಾಟ ಮಾಡ್ತೀರಿ.
ನೋಡ್ರಿ ಸ್ನೇಹಿತರೆ, ತಮ್ಮಲ್ದ ಬೆಳೆ ಅಲ್ದ ನೋಡ್ರಿ, ಅವ್ರು ಸುಮಾರು ಹೇಳಿದ್ರೆ ಸುಮಾರು 11ರಿಂದ 12 ವೆರೈಟಿ ತಳಿಗೆ ಅವರು ಪಲ್ಯ ಆಗಿರ್ಬೋದು, ತಪ್ಪಲ ಪಲ್ಯ ಆಗಿರ್ಬೋದು, ಜೊತೆಗೆ ಕಾಯಿ ಪಲ್ಯ ಆಗಿರ್ಬೋದು, ಇವನ್ನೆಲ್ಲನೂ ಅವರು ಬೆಳೆದಲ್ಲ ಖರೀದಿನೇ ಮಾಡಿ ಮಾರ್ತಾರ. ಈ ಮಾಹಿತಿ, ಈ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಧನ್ಯವಾದ.